ಇನ್ನು ಸಂಸದ Muddahanumegowಡಗೆ ಟಿಕೆಟ್ ಕೈ ತಪ್ಪಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನವರು ಮೈಸೂರಿಗೋಸ್ಕರ ತುಮಕೂರು ಬಿಟ್ಟಿದ್ದಾರೆ ಅಂತ ತುಮಕೂರಲ್ಲಿ ಸಚಿವ ಎಸ್ ಆರ್ ಶ್ರೀನಿವಾಸ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾವಾಗಿಯೇ ತುಮಕೂರನ್ನ ಲೋಕಸಭಾ ಕ್ಷೇತ್ರವನ್ನ ನಾವು ಕೇಳಿರ್ಲಿಲ್ಲ, ಕಾಂಗ್ರೆಸ್ ನಾಯಕರೇ ನಿರ್ಧಾರ ಮಾಡಿ ಬಿಟ್ಟು ಕೊಟ್ಟಿದ್ದಾರೆ ಅಂತ ಅವರು ಹೇಳಿದ್ದು. ತುಮಕೂರು ಕ್ಷೇತ್ರಕ್ಕಾಗಿ ನಾವು ಯಾರು ಕೂಡ ಬೇಡಿಕೆ ಇಟ್ಟಿರ್ಲಿಲ್ಲ, ಅವರೇ ಮೈಸೂರು ಕೊಡಗು ಕ್ಷೇತ್ರ ಬೇಕು ಅಂತ ಉಳಿಸಿಕೊಂಡು ತುಮಕೂರು ಲೋಕಸಭಾ ಕ್ಷೇತ್ರವನ್ನ ನಮಗೆ ಬಿಟ್ಟು ಕೊಟ್ಟಿದ್ದಾರೆ ಅಂತ ಈಗ ಶ್ರೀನಿವಾಸ್ ಅವರು ಹೇಳಿರೋದು. ಸಂಸದ Muddahanumegowಡರಿಗೆ ಟಿಕೆಟ್ ಕೈ ತಪ್ಪಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನವರು ಮೈಸೂರಿಗೋಸ್ಕರ ತುಮಕೂರು ಬಿಟ್ಟಿದ್ದಾರೆ. ಅಂದ್ರೆ ಇದು ಕಂಪ್ಲೀಟ್ ಆಗಿ ಕಾಂಗ್ರೆಸ್ನವರ ಡಿಸಿಷನ್. ನಾವು ಜೆಡಿಎಸ್ನವರು ತುಮಕೂರು ಬೇಕು, ನಮ್ಗೆ ನಮ್ಗೆ ತುಮಕೂರು ಕೊಡಿ ಅನ್ನುವಂತಹ ಯಾವುದೇ ಬೇಡಿಕೆ ನಾವು ಇಟ್ಟಿರ್ಲಿಲ್ಲ. ಮೈತ್ರಿಯ ಧರ್ಮ ಪಾಲಿಸ್ಕೊಂಡು ನಮ್ಗೊಂದಷ್ಟು ಕ್ಷೇತ್ರಗಳು ಬೇಕು ಅಂತ ಬೇಡಿಕೆ ಇಟ್ಟಿದ್ವಿ, ಅದಕ್ಕೆ ತಕ್ಕಂತೆ ಕ್ಷೇತ್ರಗಳನ್ನ ಕೊಟ್ಟಿದ್ದಾರೆ. ಆದ್ರೆ ತುಮಕೂರೇ ಬೇಕು ಅನ್ನುವಂತಹ ಡಿಮ್ಯಾಂಡ್ ಅನ್ನು ನಾವು ಮಾಡಿರ್ಲಿಲ್ಲ ಅಂತ ಈಗ ಸಚಿವ ಎಸ್ ಆರ್ ಶ್ರೀನಿವಾಸ್ ಮೈಸ್ ತುಮಕೂರಲ್ಲಿ ಹೇಳಿಕೆಯನ್ನ ಕೊಟ್ಟಿರೋದು. ನಾವಾಗೇ ತುಮಕೂರು ಲೋಕಸಭಾ ಕ್ಷೇತ್ರವನ್ನ ಕೇಳಿರ್ಲಿಲ್ಲ, ಕಾಂಗ್ರೆಸ್ ನಾಯಕರೇ ನಿರ್ಧಾರ ಮಾಡಿ ಬಿಟ್ಟು ಕೊಟ್ಟಿದ್ದಾರೆ ಅನ್ನುವಂಥದ್ದು ಈಗ ಎಸ್ ಆರ್ ಶ್ರೀನಿವಾಸ್ ಅವರ ಹೇಳಿಕೆ. ಹೀಗಾಗಿ ಇದಕ್ಕೆಲ್ಲ ಕಾರಣ ಕಾಂಗ್ರೆಸ್ ನಾಯಕರೇ, ಜೆಡಿಎಸ್ಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನುವಂತಹ ಮಾತನ್ನ ಅವರು ಹೇಳಿದ್ದಾರೆ.
ನಾವು ಬೇಡಿಕೆನೇ ಇಟ್ಟಿಲ್ಲ. ನಾವು ಏನು ಹನ್ನೆರಡು ಕ್ಷೇತ್ರಗಳೇನಿದ್ದಾವೆ, ಸಿಟ್ಟಿಂಗ್ ಎಂ ಪಿ ನಮ್ಮವೆರಡು, ಅವರ ಹತ್ತು, ಕಾಂಗ್ರೆಸ್ ಹತ್ತು ನಮ್ಮವೆರಡು, ಅವು ಹೊರತುಪಡಿಸಿ ಯಾರೇ ಒಡಂಬಡಿಕೆ ಆದರೂ ಉಳಿಕೆ ಕ್ಷೇತ್ರಗಳಿಗೆ ಮಾತ್ರ ಆಗಬೇಕು ಅಂತಕ್ಕಂಥ ತೀರ್ಮಾನ ಇದ್ದ ಇದ್ದಂಥದ್ದು. ಆ ಒಂದು ಸಂದರ್ಭದಲ್ಲಿ ನಮ್ಮ ಪಕ್ಷದ ಎಲ್ಲ ಮುಖಂಡರು ಸಭೆ ಕರೆದು ನಮ್ಮ ವರಿಷ್ಠರು ಕೇಳಿದಂಥ ಸಂದರ್ಭದಲ್ಲಿ ನಾವು ಇಡೀ ಕ್ಷೇತ್ರ ಕೇಳಿರಲೇ ಇಲ್ಲ. ನಾವು ಕೇಳಿದ್ದಂಥದ್ದು ಮೈಸೂರು ಕ್ಷೇತ್ರವನ್ನು ಕೇಳಿದ್ದು. ನಾವು ಕೊಟ್ಟಿರ್ತಕ್ಕಂಥ ಹನ್ನೆರಡು ಜ ಕ್ಷೇತ್ರಗಳಿಗೆ ನಾವು ಮೈಸೂರು ಸೇರಿಕೊಟ್ಟಿದ್ದು, ಇದನ್ನು ಕೊಟ್ಟಿರಲಿಲ್ಲ. ಲಾಸ್ಟ್ಗೆ ಬಿಡುವಾಗ ಮೈಸೂರಂತೂ ನಮಗೆ ಬೇಕೇ ಬೇಕು ಅಂತ ಪಟ್ಟು ಹಿಡ್ಕೊಂಡಾಗ ಅವ್ರು ಮೈಸೂರಿಗೆ ಉಳಿಸ್ಕೊಂಡು ಇದನ್ನು ಅವರೇ ಡಿಸೈಡ್ ಮಾಡಿರ್ತಾರೆ.
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಈಗ ಸಚಿವ ಎಸ್ ಆರ್ ಶ್ರೀನಿವಾಸ್ ಅವರ ಹೇಳಿಕೆ ಬಹುಶಃ ಕಾಂಗ್ರೆಸ್ ಅಲ್ಲಿ ಇನ್ನಷ್ಟು ಡ್ಯಾಮೇಜ್ ಮಾಡಬಹುದೇನೋ ಅಂತ, ಯಾಕಂದ್ರೆ ಕಾಂಗ್ರೆಸ್ಸೇ ಈ ರೀತಿ ಮಾಡಿರೋದು ಅನ್ನುವಂತಹ ಹೇಳಿಕೆ ಬಹುಶಃ ತುಮಕೂರಿನ ಕಾಂಗ್ರೆಸ್ನವ್ರನ್ನ ಕೆರಳಿಸುವ ರೀತಿ ಕಂಡು ಬರ್ತಾ ಇದೆ. ಈ ಮಾತಿನ ಅಂದ್ರೆ ಮಾತಿನ ವಿಚಾರವಾಗಿ ಯೋಚನೆ ಮಾಡೋದಾದ್ರೆ.
ಹೌದು ಸುಕನ್ಯಾ, ಖಂಡಿತ ಇವತ್ತಿನ ಬೆಳವಣಿಗೆ ನೋಡೋದಾದ್ರೆ ಏನು Muddahanumegowda ಸಾಕಷ್ಟು ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಈ ಎರಡು ಪಕ್ಷದ ನಾಯಕರು ಅಸಮಾಧಾನ ಕೂಡ ವ್ಯಕ್ತಪಡಿಸಿದ್ರು. ಅಂದ್ರೆ ಜೆಡಿಎಸ್ ಆಗಿರ್ಬೋದು, ಕಾಂಗ್ರೆಸ್ ನಾಯಕರು ಇರೋದು, ಇದುವರೆಗೂ ಕೂಡ ಎಲ್ಲರ ಮನೆ ಬಾಗಿಲಿಗೆ ಹೋದ್ರೆ ಅದು ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ. ನನಗೆ ಏನು ಎಂಟರಲ್ಲಿ ಒಂದ್ ಬಿಟ್ಟು ಕೊಟ್ಟಿದ್ರು ಯಾವುದೇ ರೀತಿ ಏನು ಅವ್ರಿಗೆ ಲಾಸ್ ಆಗ್ತಾ ಇರ್ಲಿಲ್ಲ, ಬಿಟ್ಕೊಡ್ಬೇಕಾಯ್ತು ಅಂತೇಳಿ ಆಕ್ರೋಶ ಭರಿತವಾಗಿ ಮಾತಾಡಿದ್ರು. ಈ ಒಂದು ವಿಚಾರಕ್ಕೆ ಏನು ನಾವು ಕೇಳಿದಂತ ಪ್ರಶ್ನೆಗೆ ಸಚಿವರು ಈ ರೀತಿ ಉತ್ತರ ನೀಡಿರುವಂತದ್ದು, ಏನು ಕಾಂಗ್ರೆಸ್ನವರು ಮೈಸೂರಿಗೋಸ್ಕರ ತುಮಕೂರನ್ನ ಬಿಟ್ಕೊಟ್ಟಿದ್ದಾರೆ, ನಾವು ತುಮಕೂರಿಗೆ ಯಾವುದೇ ರೀತಿ ಬೇಡಿಕೆಯನ್ನು ಇಟ್ಟಿರ್ಲಿಲ್ಲ. ಯಾಕಂದ್ರೆ ಈಗಾಗಲೇ ಹಾಲಿ ಇರುವಂತಹ ಕ್ಷೇತ್ರಗಳನ್ನ ಹೊರತುಪಡಿಸಿ ಇದು ಏನು ಹತ್ತು ಕ್ಷೇತ್ರ ಕಾಂಗ್ರೆಸ್ ಮತ್ತೆ ಎರಡು ಕ್ಷೇತ್ರ ಜೆಡಿಎಸ್ ಹೊರತುಪಡಿಸಿ ಇನ್ನುಳಿದಂತೆ ನಾವು ಮೈತ್ರಿ ಮಾಡ್ಕೊಳ್ಳೋಣ ಅಂತೇಳಿ ಮಾತುಕತೆ ಕೂಡ ಮಾಡಿದ್ವಿ. ಆದ್ರೆ ಏನು ಕಾಂಗ್ರೆಸ್ ನಾಯಕರನ್ನೇ ಇದನ್ನ ಏನು ಬಿಟ್ಟು ತುಮಕೂರು ಅವರೇ ನೀವೇ ತಗೊಂಡ್ಬಿಟ್ಟು ನಮ್ಮ ಮೈಸೂರು ಬಿಟ್ಕೊಡಿ ಅಂತ ಹೇಳಿ ಹೇಳಿಕೆ ನೀಡಿದ್ರು. ಹೀಗಾಗಿ ನಾವು ತುಮಕೂರನ್ನ ಇದ್ ಮಾಡ್ಕೊಂಡಿದೀವಿ, ಅದಕ್ಕೋಸ್ಕರ ಇಷ್ಟೆಲ್ಲ ನಡೆದಿದೆ ಅಂತ ಹೇಳಿ ಮಾಹಿತಿ ಅವರು ಕೂಡ ಹೇಳಿಕೆ ನೀಡಿರುವಂತದ್ದು. ಇನ್ನು ಈ ಅದರ ಈ ಒಂದು ಮೈಸೂರು ಉಳಿಸ್ಕೊಳ್ಳೋಕೋಸ್ಕರ ಕಾಂಗ್ರೆಸ್ ನಾಯಕರು ಈ ರೀತಿ ಮಾಡಿದ್ರ ಅನ್ನೋ ಒಂದು ಮೇಲ್ನೋಟ ಆರೋಪ ಕೂಡ ಈಗ ಮೂಡಿ ಬಂದಿರುವಂತದ್ದು. ಅಂದ್ರೆ ಕಾಂಗ್ರೆಸ್ ಅಲ್ಲೇನೆ ಏನು ಮೈಸೂರಿಗೋಸ್ಕರ ತುಮಕೂರನ್ನ ತ್ಯಾಗ ಮಾಡಿ ಇಷ್ಟೆಲ್ಲ ಹೈಡ್ರಾಮಕ್ಕೆ ಕಾರಣರಾದ್ರ ಅಂತ ಹೇಳಿ ಇವರೊಂದು ಹೇಳಿಕೆಯಲ್ಲಿ ಮೂಡಿ ಬರಲಿದೆ. ಆ ಸುಕನ್ಯಾ.
ಧನ್ಯವಾದ ಮಹೇಶ್. ಎಸ್, ಇದು ಎಸ್ ಆರ್ ಶ್ರೀನಿವಾಸ್ ಅವರು ಈಗ ಮಾತನಾಡಿರೋ ತುಮಕೂರಲ್ಲಿ ಏನಂತಂದ್ರೆ, ಸಂಸದ Muddahanumegowಡರಿಗೆ ಟಿಕೆಟ್ ಕೈ ತಪ್ಪಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನವರು ಮೈಸೂರಿಗೋಸ್ಕರ ತುಮಕೂರು ಬಿಟ್ಟಿದ್ದಾರೆ ಅನ್ನುವಂಥದ್ದು. ಇಲ್ಲಿ ಮೈಸೂರಿಗೋಸ್ಕರ ತುಮಕೂರು ಬಿಟ್ಟಿದ್ದಾರೆ ಅನ್ನುವಂಥದ್ದು ಇದರ ಹಿನ್ನೆಲೆಯನ್ನು ಕೂಡ ನೋಡ್ತಾ ಹೋದ್ರೆ, ಮೈಸೂರು ಸಿದ್ದರಾಮಯ್ಯನವರು ಶತಾಯಗತಾಯ ಉಳಿಸ್ಕೊಳ್ಳೇಬೇಕು ಅಂತ ಪಣ ತೊಟ್ಟಿದ್ರು, ತುಮಕೂರನ್ನ ಡಾಕ್ಟರ್ ಜಿ ಪರಮೇಶ್ವರ್ ಉಳಿಸ್ಕೊಳ್ಳಬೇಕು ಅಂತ ಪಣ ತೊಟ್ಟಿದ್ರು. ಆದ್ರೆ ಒಂದು ಹಂತದಲ್ಲಿ ಪರಮೇಶ್ವರ್ ಅವರು ಕೂಡ ಅಸಹಾಯಕತೆಯನ್ನ ವ್ಯಕ್ತಪಡಿಸುವ ರೀತಿ ಆಯ್ತು. ಜೊತೆಗೆ ಸಿದ್ದರಾಮಯ್ಯ ಅವರ ಕೈ ಮೇಲಾಯ್ತು ಅನ್ನುವಂತಹ ಚರ್ಚೆ ಕೂಡ ಈ ಹಿಂದೆ ಆಗಿತ್ತು. ಅಂದ್ರೆ ಮೈಸೂರು ಮತ್ತೆ ತುಮಕೂರು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ. ಎಸ್, ಈಗ ನಮ್ಮ ಜೊತೆಗೆ ಮಾತಾಡೋದಕ್ಕೆ ಸ್ವತಃ ಸಚಿವ ಎಸ್ ಆರ್ ಶ್ರೀನಿವಾಸ್ ಅವರೇ ಈಗ ಸಂಪರ್ಕದಲ್ಲಿದ್ದಾರೆ. ಎಸ್ ಆರ್ ಶ್ರೀನಿವಾಸ್ ಅವರೇ, ಈಗ ತಾವು ಹೇಳಿರುವಂತಹ ಮಾತು ಅಂದ್ರೆ ಕಾಂಗ್ರೆಸ್ಸೇ ಈ ಡಿಸಿಷನ್ ತಗೊಂಡಿರುವಂತದ್ದು ತುಮಕೂರನ್ನ ಬಿಟ್ಟುಕೊಡುವಂತಹ ವಿಚಾರ ಅಂತ, ಇದು ಬಹಳ ಚರ್ಚೆಗೆ ಗ್ರಾಸ ಆಗ್ತಾ ಇದೆ ಈಗ.
ಹೌದು, ಹಲೋ,
ಅಂದ್ರೆ ಇದ್ರಲ್ಲಿ ಇದರಲ್ಲಿ ಜೆಡಿಎಸ್ ಯಾವ ಡಿಮ್ಯಾಂಡ್ ಅನ್ನ ಕೂಡ ಇಟ್ಟಿರ್ಲಿಲ್ಲ ಅಂತನಾ ತುಮಕೂರಿಗೆ ಅಂತ?
ಹೌದು, ನಾವು ಜೆ ಡಿ ಎಸ್ನವರು ತುಮಕೂರ್ಗೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಹಂತದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಚರ್ಚೆ ಆಗಿರ್ಲಿಲ್ಲ.
ಹ್ಮ್
ನಮ್ಮಲ್ಲಿ ಮೈಸೂರಿಗೆ ನಾವು ಬೇಡಿಕೆ ಇಟ್ಟಿದ್ದಂಥದ್ದು, ಮೈಸೂರಿಗೆ ಕೊಡ್ಲಿಕ್ಕೆ ಆಗದಿದ್ದಕ್ಕೆ ಅವರು ತುಮಕೂರು ಕೊಟ್ಟಿದ್ದಾರೆ.
ಹ್ಮ್
ಅದು ಸಿಟ್ಟಿಂಗ್ ಎಂ ಪಿ ಇದ್ರೆ ಉಳಿಸ್ಕೊತಕ್ಕಂಥದ್ದು ಅವ್ರ ಕಾಂಗ್ರೆಸ್ ಕರ್ತವ್ಯ ಇತ್ತು, ಅದು ಮಾಡ್ಬೇಕಾಯ್ತು ಅವರು.
ಹ್ಮ್ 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 ಹ್ಮ್
ಅದಾಗಿಲ್ಲ ಅಂದ್ರೆ ಅದಕ್ಕೆ ನಮ್ಮ ಮೇಲೆ ಹೊಣೆ ಆಗ್ತಕ್ಕಂಥದ್ದು ಎಷ್ಟು ಸರಿ ಇರುತ್ತೆ.
ಅಲ್ಲ ಅಲ್ಲ ಈಗ ಇಲ್ಲಿ ನಿಮ್ಮ ಮೇಲೆ ಹೊಣೆ ಅನ್ನೋದು ಒಂದು, ಇನ್ನೊಂದು ಏನಂದ್ರೆ ಆ ಕಾಂಗ್ರೆಸ್ಸೇ ಈ ತೀರ್ಮಾನವನ್ನ ಕೈಗೊಳ್ಳಬಹುದಿತ್ತು ಅನ್ನುವಂಥದ್ದು ಕೂಡ ನನಗೆ ಕಾರಣ ಹೇಳಲಿಲ್ಲ ಅನ್ನುವಂಥದ್ದು Muddahanumegowda ರ ಒಂದು ಮಾತಾಗಿದೆ.
ಹೌದು, ಅದು ಅವ್ರು ಹೇಳಿರೋದು ಸರಿ ಇದೆ. ಕಾಂಗ್ರೆಸ್ನವರು ಸಿಟ್ಟಿಂಗ್ ಎಂ ಪಿ ಕೊಡ ಬಿಟ್ಕೊಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಅವರು ಬಲವಾಗಿ ಪ್ರತಿಪಾದಿಸ್ಬೋದಾಯ್ತು, ಅದ್ರ ಸಿಟ್ಟಿಂಗ್ ಎಂ ಪಿ ಇರೋದಾಗ ಉಳಿಸ್ಕೊಂಬೋದಾಯ್ತು.
ಹ್ಮ್ ಹ್ಮ್
ಅದನ್ನ ಬಿಟ್ಟು ಈಗ Muddahanumegowda ರು ಅವರ ಹಂತದಲ್ಲಿ ಮತ್ತೆ ಅವ್ರ ಮುಖಂಡರ ಹಂತದಲ್ಲಿ ಅವರು ಅದನ್ನ ಬಗೆಹರಿಸ್ಕೊಬೇಕಾಯ್ತು. ನಮ್ಗೆ ಬಿಟ್ಕೊಟ್ಟಾದ್ಮೇಲೆ ಇಲ್ಲಿ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥದ್ದು ಎಷ್ಟು ಸರಿ ಇದೆ?
ಹ್ಮ್ ಹ್ಮ್ ಅಂದ್ರೆ ಈಗ ಕಾಂಗ್ರೆಸ್ಸೇ ಕೈ ಚೆಲ್ಲಿರೋದು ಅಂತ.
ಹೌದು, ಕಾಂಗ್ರೆಸ್ ಕೈ ಚೆಲ್ಲಿರೋದು. ನಾವೇನು ಅದನ್ನ ಡಿಮ್ಯಾಂಡ್ ಮಾಡಿರ್ಲಿಲ್ಲ. ನಾವು ಕೇಳಿರ್ತಕ್ಕಂಥದ್ದು ಮೈಸೂರು, ಮೈಸೂರು ಕೊಟ್ಟಿ ಕೊಡೋದ್ರ ಬದಲು ಇದಕ್ಕೆ ತುಮಕೂರು ಬಿಟ್ಕೊಟ್ಟಿದ್ದಾರೆ, ಆಲ್ಟರ್ನೇಟ್ ತುಮಕೂರು ಬಿಟ್ಕೊಟ್ಟಿದ್ದಾರೆ.
ಹ್ಮ್ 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 ಅಲ್ಲ,
ಆದ್ರಿಂದ ತುಮಕೂರಾಗೆ ನಮ್ಮ ದೇವೇಗೌಡರು ಸ್ಪರ್ಧೆ ಮಾಡ್ತೀವಿ ಅಂತಕ್ಕಂಥದ್ದನ್ನ ಸ್ಪರ್ಧೆ ಮಾಡಿ ಅಂತ ನಾವೆಲ್ಲ ಒತ್ತಾಯ ಮಾಡಿದ್ವಿ. ಅವ್ರು ಸ್ಪರ್ಧೆ ಮಾಡ್ಲಿಕ್ಕೆ ಒಪ್ಕೊಂಡಿದ್ದಾರೆ.
ಎಸ್, ಈಗ ಈಗ ಮೈತ್ರಿ ಧರ್ಮದ ವಿಚಾರವಾಗಿ ಮೈತ್ರಿ ವಿಚಾರದಲ್ಲಿ ಈಗ ಅವರಿಗೆ Muddahanumegowಡರಿಗೆ ಟಿಕೆಟ್ ಕೈ ತಪ್ಪಿದೆ. ಆದ್ರೆ ಈಗ ಅವರು ಬಂಡಾಯ ಘೋಷಿಸುವ ಹಂತದಲ್ಲಿದ್ದಾರೆ. ಸೋಮವಾರ ನಾಮಿನೇಷನ್ ಸಲ್ಲಿಸೋದಕ್ಕೂ ಕೂಡ ಹೋಗ್ತಾ ಇದ್ದಾರೆ. ಇದ್ರ ಪರಿಣಾಮ ನೇರವಾಗಿ ಜೆಡಿಎಸ್ಗೆ ಆಗುತ್ತಲ್ವಾ ಈಗ ಕ್ಷೇತ್ರ ನಿಮ್ಮ ಹತ್ರ ಇದ್ರೂನು?
ನಮ್ಮ ನನಗೆ ತಿಳಿದ ಮಟ್ಟಿಗೆ Muddahanumegowda ರು ಸುಸಂಸ್ಕೃತರು, ಆ ತರ ಮಾಡ್ತಕ್ಕಂಥ ವ್ಯಕ್ತಿ ಅಲ್ಲ.
ಹ್ಮ್
ಅವರು ಕಾಂಗ್ರೆಸ್ ಹೈಕಮಾಂಡ್ ನಿರ್ದೇಶನಕ್ಕೆ ಭದ್ರಾಗಿ ಹೋಗ್ತಕ್ಕಂಥವ್ರು.
ಹ್ಮ್
ಕೆಲವರು ಪ್ರಚೋದನೆಯಿಂದ ಈಗ ತಾತ್ಕಾಲಿಕವಾಗಿ ಆ ರೀತಿ ತಗೊಂಡಿರ್ಬೋದು, ಮುಂದೆ ಎಲ್ಲ ಮುಖಂಡರೆಲ್ಲ ಕೂತ್ ಮಾತನಾಡಿ ಸರಿಪಡಿಸ್ತಕ್ಕಂಥ ಕೆಲಸ ಮಾಡ್ತಾರೆ.
ಅಲ್ಲ, ಖಂಡಿತ. ಆದ್ರೆ ಹಾಲ್ ಹಾಲಿ ಸಂಸದರು ತನ್ನ ಕ್ಷೇತ್ರವನ್ನ ಯಾಕೆ ಬಿಟ್ಕೊಡ್ಬೇಕು ಅನ್ನುವಂತಹ ಭಾವನೆ ಅವರು ಮತ್ತೆ ಅವ್ರ ಬೆಂಬಲಿಗರದ್ರು ಇದ್ದೇ ಇರುತ್ತಲ್ವಾ?
ಕಾಂಗ್ರೆಸ್ ವರಿಷ್ಠ ಇರ್ಬೋದು. ಹೌದು, ನೂರಕ್ಕೆ ನೂರೈವತ್ತು ಪರ್ಸೆಂಟ್ ಅನ್ಸಿರುತ್ತೆ.
ಈಗ ಅವ್ರಿಗೂ ಇರುತ್ತೆ, ಮೈಸೂರನ್ನೇ ಕೊಡ್ಬೋದಿತ್ತಲ್ಲ, ತುಮಕೂರನ್ನ ಯಾಕೆ ಕೊಟ್ರಿ ಅಂತ ಅವರು ಕೇಳ್ತಾರೆ.
ಹೌದು, ಕೇಳಿದ್ದಾರೆ. ಅವ್ರು ಎಲ್ಲಿ ಕೇಳಬೇಕು ಅದನ್ನ ಅಲ್ಲಿ ಕೇಳಿದ್ರೆ ಸೂಕ್ತ.
ಎಸ್, ಅವ್ರು ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ದಾರೆ. ಅಂದ್ರೆ ದೆಹಲಿಯಲ್ಲೂ ಮಾತಾಡಿದ್ದಾರೆ, ಹೋಗಿ ದೇವೇಗೌಡರ ಜೊತೆಗೂ ಮಾತುಕತೆ ನಡೆಸಿದ್ದಾರೆ, ರಾಜ್ಯ ಕಾಂಗ್ರೆಸ್ ನಾಯಕರ ಜೊತೆಗೂ ಮಾತುಕತೆ ನಡೆಸಿದ್ದಾರೆ.
ಹಾ, ದೇವೇ ದೇವೇಗೌಡರ ಜೊತೆಲಿ
ಕೊನೆಗೆ ಬೆಂಬಲಿಗರ ಜೊತೆ ಮಾತುಕತೆ ನಡೆಸಿ ನನಗೆ ನನ್ನ ಡಿಮ್ಯಾಂಡ್ ಇದೆ, ನನ್ನ ಕ್ಷೇತ್ರ ನನಗೆ ಬಿಟ್ಟು ಕೊಡಿ ಅನ್ನುವಂತಹ ಮಾತನ್ನ ಅವ್ರು ಹೇಳಿದ್ದಾರೆ.
ಹೌದು, ಅವರು ದೇವೇಗೌಡರ ಜೊತೆಲಿ ಅವರು ಮಾತುಕತೆ ನಡೆಸೋದ್ರಲ್ಲಿ ಅಷ್ಟೊಂದು ಸೂಕ್ತ ಅಲ್ಲ. ದೇವೇಗೌಡರು ಆ ನಿರ್ಣಯ ತಾಳ್ಲಿಕ್ಕೂ ಬರಲ್ಲ.
ಹ್ಮ್
ಅವರ ಹೈಕಮಾಂಡ್ ಏನಿದೆಯೋ ರಾಹುಲ್ ಗಾಂಧಿ ಅವರು, ರಾಹುಲ್ ಗಾಂಧಿ ಅವ್ರ ಜೊತೆಲೇ ಮಾತನಾಡ್ಬೇಕಾಗುತ್ತೆ. ಅವರು ರಾಹುಲ್ ಗಾಂಧಿ ಅವರು ತಗೊಂಡಿರ್ತಕ್ಕಂಥ ಡಿಸಿಷನ್ ಅದನ್ನ ಎಲ್ಲಿ ಪ್ರಶ್ನೆ ಮಾಡ್ಬೇಕು, ಅದನ್ನ ಎಲ್ಲಿ ಸರಿ ಮಾಡ್ಕೊಬೇಕು ಅಂತಂದ್ರೆ ರಾಹುಲ್ ಗಾಂಧಿ ಅವರನ್ನೇ ಸರಿ ಮಾಡ್ಕೊಬೇಕು. ಅದನ್ನ ದೇವೇಗೌಡರು ಸರಿ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ.
ಎಸ್, ಓಕೆ ಓಕೆ ಈಗ ಜೆಡಿಎಸ್ಗೂ ಅದಕ್ಕೂ ಸಂಬಂಧ ಇಲ್ಲ ಅಂತಾನೆ ಇಟ್ಕೊಳ್ಳೋಣ ಶ್ರೀನಿವಾಸ್ ಅವರೇ. ಈಗ ಮುದ್ದ ಹನುಮೇಗೌಡರ ಈ ಬಂಡಾಯ ಇದು ಬಿಸಿ ತಟ್ಟೋದು ಯಾರಿಗೆ, ಜೆಡಿಎಸ್ ಗಲ್ವಾ ಅಂತ ಹೇಳಿ ಅಂತ
ಹೌದು, ಬಂಡಾಯ ಅನ್ನೋ ಭರವಸೆ ಇದೆ ನಮ್ಗೆ. ಅವರು ಮುದ್ದಹನುಮೇಗೌಡರ ವ್ಯಕ್ತಿತ್ವ ಎಂತದ್ದು ಅನ್ನೋದು
ಭರವಸೆ ಇದೆ. ಬರ ಒಂದ್ ವೇಳೆ ಭರವಸೆ ಸುಳ್ಳಾಯ್ತು ಅಂತ ಇಟ್ಕೊಳ್ಳಿ, ಆಗ ಜೆಡಿಎಸ್ಗೆ ಕಷ್ಟ ಆಗಲ್ವಾ ತುಮಕೂರಲ್ಲಿ?
ಏನು ಆ ತರ ಕಷ್ಟ ಏನು ಆಗಲ್ಲ, ನಾವು ಫೈಟ್ ಮಾಡ್ತೀವಿ, ಆ ತರ ಏನ್ ಕಷ್ಟ ಆಗಲ್ಲ.
ಅಂದ್ರೆ Muddahanumegowda ರು ಬೇರೆ ಕಣಕ್ಕಿಳಿದ್ರು ಕೂಡ ಪ್ರಾಬ್ಲಮ್ ಆಗಲ್ಲ ಜೆಡಿಎಸ್ಗೆ, ಜೆಡಿಎಸ್ ಉಳಿಸ್ಕೊಳ್ಳುತ್ತೆ ಆ ಕ್ಷೇತ್ರವನ್ನ ಅಂತ ತಾವು ಹೇಳ್ತಾ ಇದ್ದೀರಾ ಈಗ.
ಹೌದೌದು, ನನಗೆ ಮಿಕ್ಕಿರ್ತಕ್ಕಂಥ ಎಲ್ಲಾ ಕಾಂಗ್ರೆಸ್ ಮುಖಂಡರ ಜೊತೆಲಿ ನಾನು ಈಗಾಗಲೇ ಮಾತನಾಡಿದೀನಿ. ಎಲ್ಲರೂ ಕೂಡ ಸಹಮತ ವ್ಯಕ್ತಪಡಿಸಿದ್ದಾರೆ. ಮೈತ್ರಿ ಧರ್ಮ ಏನಿದೆಯೋ ಅದನ್ನು ಪಾಲನೆ ಮಾಡ್ತಕ್ಕಂಥದ್ದು, ಹೈಕಮಾಂಡ್ ಏನ್ ಹೇಳಿದೆಯೋ ಅದನ್ನ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ನಾವು ಅದನ್ನೆಲ್ಲ ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನ ಎಲ್ಲಾ ಇದು ಜಿಲ್ಲಾ ನಾಯಕರೆಲ್ಲರೂ ಕೂಡ ಹೇಳಿದ್ದಾರೆ, ಮತ್ತೆ ರಾಷ್ಟ್ರದ ರಾಜ್ಯ ನಾಯಕರು ಕೂಡ ಒಪ್ಪಿದ್ದಾರೆ. ವಿಶೇಷವಾಗಿ ನಮ್ಮ ನಿನ್ನೆ ಸಾಯಂಕಾಲ ನಾನು ನೈಟು ನಾನು ಪರಮೇಶ್ವರ್ ಉಪಮುಖ್ಯಮಂತ್ರಿಗಳ ಜೊತೆ ಕೂಡ ಮಾತನಾಡಿದೀನಿ. ಅವರು ನಾನೇ ಹೇಳಿದೀನಿ ಎಲ್ಲಪ್ಪ, ದೇವೇಗೌಡರು ಬರೋದಾದ್ರೆ ಸ್ವಾಗತ ಅಂತ ಹೇಳ್ಬಿಟ್ಟು ನಾನು ಹೇಳಿದೀನಿ, Muddahanumegowda ರು ಹೇಳಿದ್ದಾರೆ. ನಾವು ಅದು ಬದ್ಧವಾಗಿರ್ಬೇಕಾಗುತ್ತೆ, ನಾವು ಕೆಲಸ ಮಾಡ್ತೀವಪ್ಪ ಅಂತ ಭರವಸೆಯನ್ನ ಕೊಟ್ಟಿದ್ದಾರೆ.
ಅಲ್ಲ ಅಲ್ಲ ಶ್ರೀ ಶ್ರೀನಿವಾಸ್ ಅವರೇ, ಎಲ್ಲ ಎಲ್ಲವನ್ನು ಮಾಡಿ ಆಗಿದೆ, ಆದ್ರೆ ಮುದ್ದ ಹನುಮೇಗೌಡರನ್ನ ವಿಶ್ವಾಸಕ್ಕೆ ತಗೊಂಡಿಲ್ಲ ಅನ್ನುವಂಥದ್ದು ಅವರ ನೇರ ಆರೋಪ ಮುದ್ದ ಹನುಮೇಗೌಡರದು.
ಹೌದು
ನನಗೊಂದು ಕಾರಣ ಹೇಳಿಲ್ಲ, ನನ್ನ ಹತ್ರ ಒಂದು ಮಾತು ಹೇಳಿಲ್ಲ, ನಾನು ಹಾಲಿ ಸಂಸದ, ನನ್ನನ್ನ ದೂರ ಇಡೋದಕ್ಕೆ ಕಾರಣ ಏನಾಯ್ತು ಅನ್ನೋದು ಅವರ ಒಂದು ಆಗ್ರಹ ಆಗಿದೆ.
ಹೌದು ಹ್ಮ್ ಅದನ್ನ ಅವ್ರ ಪಕ್ಷದಲ್ಲಿ ಹೇಳ್ಬೇಕಾಗುತ್ತೆ, ಅದನ್ನ ನಾವು ಹೇಳಲಿಕ್ಕಾಗಲ್ಲ.
ಹ್ಮ್
ನಾವೂನೇ ಮುದ್ದಹನುಮೇಗೌಡರನ್ನ ಬಿಟ್ಟು ಮಾಡ್ಬೇಕು ಅನ್ನೋದೇನಿಲ್ಲ. ನಾನು ಮುದ್ದಹನುಮೇಗೌಡರ ತವ ಟಚ್ ಅಲ್ಲೇ ಇದ್ದೀವಿ.
ಹ್ಮ್ ಹ್ಮ್
ನಾನು ನಿನ್ನೆ ಕೂಡ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ತಾವು ಮಾತನಾಡಿದ ದೇವೇಗೌಡರ ಹತ್ರ, ನಾವು ಇಬ್ರು ಜೊತೆ ಹೋಗಿ ಮುದ್ದಹನುಮೇಗೌಡರ ಮನೇಲಿ ಹೋಗಿ ಕೂತ್ಕೊಂಡು ಮಾತನಾಡೋಣ ಅಂತಕ್ಕಂಥ ವಿಚಾರನ ನಾನು ನಿನ್ನೆ ಕೂ ಮೊನ್ನೆ ಇನ್ನೂ ಮಾತನಾಡಿದ್ದೆ.
ಹ್ಮ್
ಇನ್ನು ನೋಡ, ಅವರು ಗೊಂದಲದಾಗಿದ್ರು. ನಿನ್ನೆ ಸಾಯಂಕಾಲ ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೂ ನಮ್ಮ ಮುಖಂಡ್ರೆ, ನಮ್ಮ ನಾಯಕರೇ ಅವರು ಗೊಂದಲದಾಗಿದ್ರು. ಬೆಂಗಳೂರು ಉತ್ತರದಲ್ಲಿ ಸ್ಪರ್ಧೆ ಮಾಡೋದ ಮತ್ತೆ ತುಮಕೂರಿನಲ್ಲಿ ಸ್ಪರ್ಧೆ ಮಾಡತಕ್ಕಂಥದ್ನ ಅನ್ನೋದು, ಅವ್ರು ಬೆಂಗಳೂರಿನಲ್ಲಿ ಆದಷ್ಟು ಬೆಂಗಳೂರು ಉತ್ತರದಲ್ಲಿ ಸ್ಪರ್ಧೆ ಮಾಡ್ಲಿಕ್ಕೆ ಉತ್ಸುಕ ಇದ್ರು.
ಹ್ಮ್
ನಮ್ಮೆಲ್ಲರ ಒತ್ತಾಯಕ್ಕೆ ಮಣಿದು ಅವರು ಇಲ್ಲಿಗೆ ಬಂದಿರತಕ್ಕಂಥದ್ದು.
ಹ್ಮ್ ಹ್ಮ್
ಅವರು ನಿನ್ನೆ ನಮ್ಗೆ ಡಿಸೈಡ್ ಆಗಿರೋದೇ ನಿನ್ನೆ ಸಂಜೆ ಎಂಟು ಹನ್ನೊಂದು ಗಂಟೆ ರಾತ್ರಿ ಡಿಸೈಡ್ ಆಗಿರ್ತಕ್ಕಂಥದ್ದು.
okay
ನಾವು ಇವತ್ತು ಹೋಗಿ Muddahanumegowಡರು ಕಾಣೋಣ ಅಂತಕ್ಕಂಥ ವಿಷಯ ವಿಚಾರ ಮಾತು ಇಟ್ಕೊಂಡಿದ್ದು. ಅದ್ರಲ್ಲಿ Muddahanumegowಡರು ಈ ಬೆಂಬಲಿಗರು ಸಭೆ ಕರೆದಿದ್ದಾರೆ.
yes
ಅವ್ರಿಗೆ ನೋವಿದೆ. ನಾನು ಅವ್ರನ್ನ ಒಳ್ಳೆ ಸಂಸದೀಯ ಪಟು, ಅವ್ರ ಬಗ್ಗೆ ನನಗೆ ಗೌರವ ಇದೆ, ಹಿಂದಿಂದಲೂ ಗೌರವ ಇದೆ.
okay okay okay
ನಾನು ಅವರಲ್ಲಿ ಜೊತೆಲಿ ಯಾವತ್ತೂ ಕೂಡ ಟಚ್ ಅಲ್ಲಿ ಇದ್ದೆ. ನಾನು ಈ ತರ ಆದಾಗ್ಲೂ ಕೂಡ ಅವ್ರಿಗೆ ಹೇಳಿ ನಾನು ನಾನು ಹೇಳಿದ್ದೀನಿ, ನೀವೇನಾದ್ರೂ ಮಾಡಿ ಹೈಕಮಾಂಡ್ ಹತ್ರ ಹೋಗಿ ಉಳು ಮಾತನಾಡ್ಕೊಳ್ಳಿ, ಉಳಿಸ್ಕೊಳ್ಳಿ, ನಿಮ್ಗೆ ಒಳ್ಳೆ ಸಂಸದೀಯ ಪಟು, ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಮಲ್ಲಿಕಾರ್ಜುನವ್ರು ಬಿಟ್ರೆ ಒಳ್ಳೆ ವ್ಯಕ್ತಿ ಯಾರಾದ್ರೂ ಸಂಸದರಾಗಿದ್ರೆ ಅಂದ್ರೆ Muddahanumegowಡ್ರೆ.
okay Srinivas ಅವರೇ,
ಅದ್ರಲ್ಲಿ ನಮ್ಗೆ ಅಭಿಮಾನ ಇದೆ, ಅವ್ರ ಬಗ್ಗೆ ಎಲ್ಲಾ ರೀತಿ ಅಭಿಮಾನ ಇದೆ.
ಓಕೆ, ಖಂಡಿತ ಶ್ರೀನಿವಾಸ್ ಅವರೇ, ನೋಡೋಣ ಏನ್ ಏನಾಗತ್ತೆ ಮುಂದಿನ ದಿನಗಳಲ್ಲಿ ಏನಾಗತ್ತೆ ಅಂತ ನೋಡೋಣ. ಜೆಡಿಎಸ್ ಏನ್ ಮಾಡುತ್ತೆ, ಕಾಂಗ್ರೆಸ್ ಏನ್ ಮಾಡುತ್ತೆ, Muddahanumegowಡರು ಏನ್ ಮಾಡ್ತಾರೆ, ಇನ್ನು ಈ ಜಗಳದ ಲಾಭ ಇನ್ಯಾರಿಗಾದ್ರೂ ಆಗತ್ತಾ, ಇವೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.